ಮಾಡಬೇಕಾದ್ರೆ ಸಾಕಷ್ಟು ತಾಂತ್ರಿಕ ಸಮಸ್ಯೆಗಳಾಗ್ತಾ ಇದೆ. ಈ ಒಂದು ವಿಚಾರದ ಹಿನ್ನೆಲೆಯಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ ಸಿಎಂ ಅವರು. ಮಹತ್ವದ ಸಭೆ ಇದು. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದಂಥ ಸಭೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಸಿಎಂ ಸಭೆ ಮಾಡ್ತಾರೆ. ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರಾದ ಶಿವರಾಜ ತಂಗಡಗಿ, ಕೃಷ್ಣ ಬೈರೇಗೌಡ, ಮಧು ಬಂಗಾರಪ್ಪ, ಬೋಸರಾಜು, ರಹೀಂ ಖಾನ್, ಎಚ್.ಕೆ. ಪಾಟೀಲ್, ಬಸವರಾಜ ರಾಯರೆಡ್ಡಿ ಸೇರಿ ಹಲವರು ಭಾಗಿಯಾಗಿದ್ದರು. ಒಬಿಸಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಗೂ ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ಸಿಎಂ ಸಭೆ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಜಾತಿ ಗಣತಿ ಸರ್ವೆಗೆ ಸಾಕಷ್ಟು ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಎಡತಾಗ್ತಾ ಇವೆ. ಇದು ಸರಿಪಡಿಸಬೇಕು ಅಂತೇಳಿ ಸಿದ್ದರಾಮಯ್ಯನವರ ಉದ್ದೇಶ. ಅಂದರೆ ಇಲ್ಲಿ ಎಲ್ಲ OTP ಬರಲಿಲ್ಲ, ಆ್ಯಪ್ ಓಪನ್ ಆಗ್ತಾ ಇಲ್ಲ, ಇಲ್ಲಿ ಟೆಕ್ನಿಕಲಿ ಸಮಸ್ಯೆ ಆಗ್ತಾ ಇದೆ ಅಂಥೇಳಿ 4 ದಿನ ಆದರೂ ಕೂಡ ಸರಿಯಾಗಿ ಯಾವ ದೋಷವನ್ನು ಸರಿಪಡಿಸಲಾಗಿಲ್ಲ, ಈ ಥರದ್ದೆಲ್ಲ ಸರ್ವರ್ ಪ್ರಾಬ್ಲಮ್ ಇದೆ, ಅಪ್ಲೋಡ್ ಪ್ರಾಬ್ಲಮ್ ಆಗ್ತಾ ಇದೆ, OTP delay ಆಗ್ತಾ ಇದೆ, ನಿಗದಿತ ಸಮೀಕ್ಷೆ ಮಾಡೋಕ್ಕೆ ಗಣತಿದಾರರಿಗೆ ತೊಂದರೆ ಆಗ್ತಾ ಇದೆ, ಕೆಲವು ಕಡೆ ಗಣತಿ ಮಾಡೋಕ್ಕೆ ಸಿಬ್ಬಂದಿ ಶಿಕ್ಷಕರ ಹಿಂದೇಟು ಹಾಕ್ತಾ ಇದ್ದಾರೆ, ದಿನಕ್ಕೆ 20 ಲಕ್ಷ ಬದಲಿಗೆ ಕೇವಲ 3-4 ಲಕ್ಷ ಮಾತ್ರ ಸರ್ವೆ ಆಗ್ತಿದೆ ಅಂತ ಹೇಳಿ ಎಲ್ಲ ಒಂದು ಹಿನ್ನೆಲೆಯಲ್ಲಿ ಸಭೆಯನ್ನು ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಇದೀಗ ಪ್ರೆಸ್ ಮೀಟಲ್ಲಿ ಏನು ಹೇಳ್ತಾ ಇದ್ದಾರೆ ನೋಡಿ.
ಅಲ್ಲಿ ಸ್ಟಿಕ್ಕರ್ನ ಅಂಟಿಸೋದು, ಇಂಥ ದಿನ ಬಂದಿದ್ದೋ ನೀವು ಇರಲಿಲ್ಲ, ಮತ್ತೆ ಇಂಥ ದಿನ ಬರ್ತೀವಿ, ನೀವು ದಯಮಾಡಿ ಇರಬೇಕು ಅಂತೇಳಿ ಕಾಂಟ್ಯಾಕ್ಟ್ ನಂಬರು ಕೂಡ ಇಟ್ಟಿರ್ತೀವಿ.
ನಿಮ್ಮ ನಂಬರ್, ಕಾಂಟ್ಯಾಕ್ಟ್ ನಂಬರ್.
ಆ ಸ್ಟಿಕ್ಕರ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ನಿಮ್ಗೆ ಅರ್ಥ ಆಯ್ತೇನಪ್ಪ? ನನ್ನೇ ನೋಡ್ತಾ ಇದೆಯಲ್ಲ ನೀನು.
ಬರ್ಕತ್ತಾವ ಕೀನ ಬರ್ಕತ್ತಾವ.
ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ, ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ, ಅವರು ಇಂಥ ಕಡೆ ಎನ್ಯುಮರೇಟರು ಸಿಗ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾರೆ. ಅಲ್ಲಿ ಬಂದು ಅವರು ಮಾಹಿತಿಯನ್ನು ಕೊಡಬಹುದು. ಗುಡ್ಡ ಪ್ರದೇಶಗಳಿರ್ತವೆ, ಅಲ್ಲಿ ಒಂದು ಮನೆ ಎರಡು ಮನೆ ಈ ಥರ ಎಲ್ಲ ಇರ್ತವೆ, ಬಹಳ ದೂರದಲ್ಲಿ ಇರ್ತವೆ. ಅಂಥವರೆಲ್ಲ ಶಾಲೆಗೆ ಬಂದು ಕೊಡಬಹುದು, ಆನ್ಲೈನ್ ಮೂಲಕ ಕೊಡಬಹುದು. ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವ್ರಿಗೆ. ಅಂಥವ್ರಿಗೆ ಮಾತ್ರ ಈ ಥರದ ಫೆಸಿಲಿಟಿನ ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಸೊ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು ರೆಸಿಸ್ಟೆನ್ಸ್ ಇದೆ, ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾ ಇದ್ರು. ಅದು ಬಿಟ್ಟರೆ ಎಲ್ಲೂ ಕೂಡ ರೆಸಿಸ್ಟೆನ್ಸ್ ಇಲ್ಲ. ಒಂದು ವೇಳೆ ರೆಸಿಸ್ಟೆನ್ಸ್ ಮಾಡಿದ್ರೆ ಕೋಆಪರೇಟ್ ಮಾಡದೆ ಹೋದ್ರೆ ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಸೊ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು. ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ ಹೇಳಿದ್ದೀನಿ ಕ್ಯಾಬಿನೆಟ್ನಲ್ಲಿ, ಅವರು ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆಯಾ ಜಿಲ್ಲೆಯಲ್ಲಿ ಸಹಕರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ socio educational survey of all the people, of all the population of the state. To be conducted. ಇನ್ನು ಉಳಿದಿರೋ ದಿನಗಳಲ್ಲಿ ಮಾಡಬೇಕು. ಇನ್ನು 11 ದಿನ ಇದೆ, 11 ದಿನದಲ್ಲಿ ಮಾಡಬೇಕು.
ಇಲ್ಲಿ ತನಕ ಎಷ್ಟು ಕುಟುಂಬ ಆಗಿದೆ ಸರ್? ಯಾಕೆ 4 ದಿನ ಲ್ಯಾಪ್ಸ್ ಆಗಿರೋದ್ರಿಂದ ಈ 11 ದಿನದಲ್ಲಿ ಸಾಧ್ಯ ಇಲ್ಲ. ಇಲ್ಲಿ ತನಕ ಎಷ್ಟು ಕುಟುಂಬ?
ನಾನು ಹೇಳಿದ್ದು 4 ದಿನ ಲ್ಯಾಪ್ಸ್ ಏನಾಗಿಲ್ಲ, ಮಾಡ್ತಾ ಇದ್ರು. They are doing it. ಕೆಲವೆಲ್ಲ ಸ್ಮಾಲ್ ಸ್ಮಾಲ್ ಇಶ್ಯೂಸ್ ಇತ್ತು, ಅದನ್ನೆಲ್ಲ ಸೆಟ್ರೇಟ್ ಮಾಡಿದ್ದಾರೆ. It gone speed, within the time complete ಮಾಡ್ತಾರೆ.
ಸರ್, ಬೆಂಗಳೂರಲ್ಲಿ ಇನ್ನೂ ಆರಂಭನೇ ಆಗಿಲ್ಲ ಸರ್.
ನಾವು ನಂಬರ್ ಹೇಳಕ್ ತಯಾರಿಲ್ಲ. Good, they are good number.
Sir, ಅಲ್ಲ ಸರ್, ಬೆಂಗಳೂರಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಬೆಂಗಳೂರಲ್ಲಿ ಯಾವಾಗ ಶುರು ಆಗುತ್ತೆ?
ಬೆಂಗಳೂರಲ್ಲಿ ಇನ್ನೂ ಆರಂಭನೇ ಆಗಿಲ್ಲ.
ಎಲ್ಲೇ ಬೆಂಗಳೂರಿನಲ್ಲಿ ಕೂಡ ಕಡಿಮೆ ಆಗಿತ್ತು, ಅಲ್ಲೂ ಕೂಡ ಪ್ರಾರಂಭವಾಗ್ತದೆ ಇವತ್ತಿಂದ. ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ.
ಆನ್ಲೈನ್ ಅಂದ್ರೆ ಒಂದು ಆನ್ಲೈನ್ ವಿಚಾರ ಹೇಳಿದೆ ಅಂದ್ರೆ, ಈಗ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿದಾಗ ಅವ್ರು ಇಲ್ಲೇ ಇದ್ದಾಗ ಅವ್ರು ಮಾತ್ರ ಆನ್ಲೈನ್
ಅಲ್ಲ, ಅವ್ರಂತಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು ಆನ್ಲೈನ್.
ಯಾರಾದ್ರೂ ಒಬ್ರು.
ನೀವು ಆನ್ಲೈನ್ ಭಾಗವಹಿಸ್ಬೋದು.
Anybody can participate in online.
ನೀವು ಸೆಲ್ಫ್ ವರ್ಕ್ ಕೊಡ್ಬೋದು ಆನ್ಲೈನ್.
ಸರ್, ನಿನ್ನೆ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್, ಅಂದ್ರೆ ಬಲವಂತ ಮಾಡಂಗಿಲ್ಲ, ಒತ್ತಾಯ ಮಾಡಂಗಿಲ್ಲ.
ಹೌದಪ್ಪ, ಅದನ್ನೆಲ್ಲ ಮಾಡ್ತಾರೆ. Whatever conditions imposed by the court, honourable court, they will be followed.
Sir, ಈಗ 4 ದಿನ ಎಕ್ಸ್ಟ್ರಾ ಕೊಡ್ತೀರಾ ಸರ್? ಸಮೀಕ್ಷೆಗೆ 4 ದಿನ ಎಕ್ಸ್ಟ್ರಾ ಟೈಮ್
ವಿಸ್ತರಣೆ ಮಾಡೋದು ಸರ್.
ನಾನು ಹೇಳಿರೋದು ಅಷ್ಟು ದಿನದೊಳಗೆ 7ನೇ ತಾರೀಕು ಒಳಗಡೆ ಮುಗಿಸ್ಬೇಕು ಅಂತ. ನೀನು 4 ದಿನ ಎಕ್ಸ್ಟ್ರಾ ಕೊಡ್ತೀರ ಅಂತ.
ಅಲ್ಲ ಸರ್, ಈಗ ಕಡಿಮೆ ಆಗಿದೆ ಅಲ್ಲಿ ಕರೆಕ್ಷನ್.
No, No question of extension. ಇದರಲ್ಲಿ ಸ್ಪೀಡ್ ಅಪ್ ಮಾಡಬೇಕು.
ಆಗುತ್ತಾ ಸರ್?
ಎಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲವೂ ಸ್ಟಾರ್ಟ್ ಆಗಿದೆ.
ಬೆಂಗಳೂರಲ್ಲಿ ಎಲ್ಲೂ ಮಾಡೇ ಇಲ್ಲ ಸರ್. ಸರ್, ಬೆಂಗಳೂರಲ್ಲಿ ಮಾಡೇ ಇಲ್ಲ ಸರ್.
ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗುತ್ತೆ. ಯಾವ್ಯಾವ ಜಿಲ್ಲೆ ಬೆಂಗಳೂರಿನಲ್ಲಿ ಬಹಳ ಕಡಿಮೆ ಆಗಿದೆ ನಿಜ, ಬೆಂಗಳೂರು ನಗರದಲ್ಲಿ ಇವತ್ತಿನಿಂದ ಅಲ್ಲೂ ಕೂಡ ಪ್ರಾರಂಭ ಆಗುತ್ತೆ.
ಅಲ್ಲ ಸರ್, ಬೆಂಗಳೂರು ವಿಚಾರಕ್ಕೆ ಬಂದ್ರೆ ಕಮಿಷನರ್ ಹೇಳಿದ್ರು 29ನೇ ತಾರೀಕು ತರಬೇತಿ ಕೊಡ್ತಾ ಇದೀವಿ ನಾವು ಒಂದಷ್ಟು ಜನಕ್ಕೆ, ಅವಾಗಿಂದ ಶುರುವಾಗುತ್ತೆ ಅಂತ ಕ್ಲಾರಿಫೈ ಮಾಡ್ತಾರೆ.
ಅರ್ಬನ್ ಕೆಲವು
ಯಾರು ಹೇಳಿದ್ರು?
ಅದಕ್ಕೆ ಅಂದ್ರೆ GBA ಇಂದ ಕಮಿಷನರ್ಗಳು
DC ಆಫೀಸಿಂದ ಸ್ಟಾರ್ಟ್ ಮಾಡೋದು.
ಇಲ್ಲ ಇಲ್ಲ,
ಬೆಂಗಳೂರು ಅರ್ಬನ್ ಸ್ಟಾರ್ಟ್ ಮಾಡೋದು.
ಬೆಂಗಳೂರು ನಗರ ಜಿಲ್ಲೆ ಶುರು ಮಾಡಿದ್ದಾರೆ.
ನಮ್ಮೂರೇ ಆಗೈತೆ ಬೈಸ್ದಿ, ನಮ್ಮೂರೇ ಆಗೈತೆ. It's corporation limits. ಇವರು DC ಒಂದಷ್ಟು ತಗೊಂಡವ್ರು.
Okay, thank you.
Ajit Premji ಅವ್ರು ಪತ್ರ ಬರ್ದಿದ್ರಿ, ಅವ್ರು ಅನುಮತಿ
ಸಂಬಂಧ
ಬೇರೆ ಸರ್. ಎಷ್ಟು ದಿನ
ಯಾವ TV channel ನೀನು? TV9 ನಡಿ.
Sir.
ಅದು ಬೇರೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
DCM sir.
Sir, okay sir, sir, okay, ಇದು
ಅದನ್ನ ಬೇರೆ ದಿನ ಹೇಳೋಣ ನಡಿಯಪ್ಪ.
ಎತ್ತಿನ ಹೊಳೆ ಅಂತ ಒಂದು ದೊಡ್ಡ ಪ್ರಾಜೆಕ್ಟ್ ಎಲ್ಲ ಬರ್ತಾ ಇದೆ ಸರ್.
Only about this one. CM sir, can you please brief it simply in English? Can you please brief it in English?
ನೀನು ಇಂಗ್ಲೀಷ್ನವಳ?
ಅಲ್ಲ, ಕನ್ನಡ ಆಗಿದೆ, but English
sir, ಇನ್ನೊಂದು
English channel.
Sir, sir, ಇದು ಹೊರತಾದ
The survey work has been started from 22nd of